ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ನಾವು ವಾಕ್ ಹೋಗ್ತಾ ಇದ್ದೀವಿ. ವಾಕ್ ಹೋಗ್ತಾನೆ ಒಂದು ವ್ಲಾಗ್ನ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಹಾಸನದಲ್ಲಿ ಇರುವಂಥ ಒಂದು ಲೇಕ್ನ ತೋರಿಸ್ತಾ ಇದ್ದೀನಿ. ಅದು ಯಾವುದು ಅಂದರೆ ಸತ್ಯಮಂಗಲ lake. ಇಲ್ಲಿ ಪಾರ್ಕ್ ಕೂಡ ಮಾಡಿದ್ದಾರೆ. ಇಲ್ಲಿ ಬಂದು ಸುಮಾರು 2.5 ವರ್ಷನೇ ಆಗಿತ್ತು. ಅವಾಗಿನ್ನೂ ಎಲ್ಲ ರೆಡಿ ಮಾಡ್ತಾಯಿದ್ರು. ಇವಾಗ ಫುಲ್ ಕಂಪ್ಲೀಟ್ ಆಗಿದೆ. ಪಾರ್ಕ್ ಕೂಡ ಇದೆ. ಅದು ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಇದು ಪಾರ್ಕಿನ ಫ್ರಂಟ್ ವ್ಯೂನ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಜನ ಇಲ್ಲಿ ಬಂದು ವಾಕ್ ಮಾಡ್ತಾ ಇರ್ತಾರೆ. ವಾಕ್ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಇಲ್ಲಿ ಕೂತ್ಕೊಳ್ತಾರೆ. ಹಾಗೆ ಮಕ್ಕಳು ಕೂಡ ಆಟ ಆಡೋಕ್ಕೆ ಇಲ್ಲಿ ಪ್ಲೇ ಏರಿಯಾ ಇದೆ, ತೋರಿಸ್ತೀನಿ ಹೇಗಿದೆ ಅಂತ. ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಲೇಕಲ್ಲಿ ನೀರು ಕೂಡ ಕಡಿಮೆ ಇದೆ. ನೋಡಿ, ಸುತ್ತಲೂ ಬೆಂಚಸ್ ಕೂಡ ಇದೆ. ತಣ್ಣನೆ ಗಾಳಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನನಗೂ ಮನೇಲಿ ತುಂಬ ಬೇಜಾರಾಗ್ತಿತ್ತು. ನಮ್ಮ ಮನೆಯವರಂತೂ ಸಂಜೆ ವಾಕ್ ಹೋಗ್ತಾರೆ. ಅಂದರೆ ಅವರು ಈ ಸೈಡ್ ಬರೋದಿಲ್ಲ, ಅವರು ಡೈರಿ ಸರ್ಕಲ್ ಇದೆಯಲ್ಲ ಆ ಕಡೆ ಹೋಗ್ತಾರೆ. ಇವತ್ತು ನಾನಿದ್ದೀನಿ ಅಂದ್ಬಿಟ್ಟು ಈ ಕಡೆ ಬಂದಿದ್ದು. ಈ ಪಾರ್ಕು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ಪಾರ್ಕಿಂದ ಸ್ವಲ್ಪ ಮುಂದೆ ಹೋದರೆ satyamangala lake ಸಿಗುತ್ತೆ. ನೋಡಿ, ಮಕ್ಕಳು ಆಟ ಆಡೋಕ್ಕೆಲ್ಲ ಪ್ಲೇ ಏರಿಯಾ ಇದೆ. ತುಂಬ ಜನ ಮಕ್ಕಳು ಬಂದು ಆಟ ಆಡ್ತಾ ಇರ್ತಾರೆ ಇಲ್ಲಿ. ತುಂಬ ಚೆನ್ನಾಗಿದೆ ಈ ಪಾರ್ಕು. ನನಗಂತೂ ನೋಡಿ ತುಂಬ ಖುಷಿ ಆಯಿತು. ಫಸ್ಟ್ ಟೈಮು ಇಲ್ಲಿ ಬಂದಿದ್ದು ನಾನು ಪಾರ್ಕ್ ಆದಮೇಲೆ. ಮುಂಚೆ ಬಂದಿದ್ದೆ, ಅವಾಗ ಬರೀ ಈ lake ಹತ್ರ ಬಂದಿದ್ದು ಅಷ್ಟೇ. ಇದು ಸತ್ಯಮಂಗಲ lake. ಸಮ್ಮರಲ್ಲ, ಹಾಗಾಗಿ ಸ್ವಲ್ಪ ನೀರು ಕೂಡ ಕಡಿಮೆ ಇದೆ. ಇವಾಗ ಈ lake ಸುತ್ತಲೂ ವಾಕ್ ಮಾಡ್ಬೋದು. ಹಾಗಾಗಿ ಹೋಗ್ತಾ ಇದ್ವಿ. ಸುಮಾರು ಜನ ಬಂದು ಇಲ್ಲಿ ವಾಕ್ ಮಾಡ್ತಾ ಇರ್ತಾರೆ. ನೋಡಿ, ಸನ್ಸೆಟ್ಟು ನಿಮಗೂ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬಾ ಚೆನ್ನಾಗಿತ್ತು ಸನ್ಸೆಟ್ ನೋಡೋಕ್ಕೆ. ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ ಕೂಡ ತಗೊಂಡೆ ನಾನು. ಈ ಒಂದು ಸತ್ಯಮಂಗಲ ಲೇಕಿಗೆ ಯಾವಾಗ ಬಂದಿದ್ದು ಅಂದರೆ, ನಮ್ಮ ಮನೇಲಿ ಗಣೇಶ ಇಟ್ಟಿದ್ವಲ್ಲ, ಆವಾಗ ಇದೇ ಒಂದು ಲೇಕಲ್ಲಿ ಬಿಡೋಣ ಅಂದ್ಬಿಟ್ಟು ಬಂದಿದ್ವಿ. ಹಾಗಾಗಿ ಆವಾಗ ಬಂದಿದ್ದು, ಮತ್ತೆ ಬರೋಕ್ಕಾಗೇ ಇರಲಿಲ್ಲ ನಮಗೆ. ಇದು ತುಂಬಾ ಹತ್ತಿರ ಆಗುತ್ತೆ, ಆದ್ರೂ ಬರೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಈಗ ವಾಕ್ ಮಾಡೋಣ ಅಂದ್ಬಿಟ್ಟು ಬಂದಿದ್ದು ಅಷ್ಟೇ. ಹಾಗೆಯೇ ನೀನು ಬಂದರೆ ತುಂಬ ಕಷ್ಟ ಆಗುತ್ತೆ ನೋಡು ಅಂತ ಹೇಳ್ತಾಯಿದ್ರು. ಯಾಕೆಂದರೆ ಅವರು ತುಂಬ ದೂರ ವಾಕ್ ಹೋಗ್ತಾರೆ, ಬಟ್ ಅಷ್ಟು ದೂರ ನನಗೆ ವಾಕ್ ಹೋಗೋಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲಾದರೆ ಸ್ವಲ್ಪ ದೂರ ವಾಕ್ ಮಾಡಿಬಿಟ್ಟು ಇಲ್ಲೇ ಕೂತ್ಕೊಳ್ಳೋಣ ಸ್ವಲ್ಪ ಹೊತ್ತು ಅಂತಲೇ ಬಂದಿದ್ದು. ಸನ್ಸೆಟ್ ಟೈಮಿಗೆ ಬಂದಿದ್ವಿ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು.
ನನ್ನ ಹಸ್ಬೆಂಡ್ ಅಂತೂ ವೀಡಿಯೋ ಮಾಡಿದ್ರೆ ಈ ಕಡೆ ನೋಡ್ತಾನೆ ಇರಲಿಲ್ಲ, ಹಾಗಾಗಿ ನಗು ಬರ್ತಾಯಿತ್ತು. ಫ್ರೆಂಡ್ಸ್, ಇವಾಗ ಪಾರ್ಕ್ ಹೇಗಿದೆ ಅಂತ ನಿಮಗೆ ಒಂದು ವ್ಯೂ ತೋರಿಸ್ತಾ ಇದ್ದೀನಿ. ಆವಾಗಲೇ ಸ್ವಲ್ಪ ಜನ ಇದ್ದರು, ಹಾಗಾಗಿ ವಿಡಿಯೋ ಕೂಡ ಮಾಡಲಿಲ್ಲ ನಾನು. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಹೊತ್ತು ಇದ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗಲೇ ಟೈಮು 7:15 ಆಗಿಬಿಟ್ಟಿದೆ. ಇವಾಗ ಮನೆ ಕಡೆ ಹೊರಟಿದ್ದೀವಿ. ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಾ, ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ಹಾಸನಲ್ಲಿ ಒಟ್ಟು 2 ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲೊಂದಿದೆ, BM road ಹತ್ರ ಒಂದಿದೆ. ನೋಡಿ, ಇಲ್ಲಿ ಅರಳಿ ಮರ ಇದೆ. ಈ ಪಾರ್ಕ್ ಹತ್ರನೇ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ. ಹಾಗೆ ಉದ್ಭವ ಗಣಪತಿ ದೇವಸ್ಥಾನ ಕೂಡ ಇದೆ, ಚಾಮುಂಡೇಶ್ವರಿ ದೇವಸ್ಥಾನ ಕೂಡ ಇದೆ. ಆಲ್ರೆಡಿ ಚಾಮುಂಡೇಶ್ವರಿ ದೇವಸ್ಥಾನ ಹೇಗಿದೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದಾಗ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹೇಗಿದೆ ಅಂತ ಕೂಡ ತೋರಿಸ್ತೀನಿ. ಫ್ರೆಂಡ್ಸ್, ಇವತ್ತಿನ ಒಂದು ಚಿಕ್ಕದಾದಂತಹ ವ್ಲಾಗು ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.